ಅಕ್ಷತಾಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಪೂಜಯಾಮಿ. ಬ್ರಾಹ್ಮೇನ್ ಮಾಹೇಶ್ವರ್ಯನ್ ಮಹಾ ಕೌಮಾರ್ಯೇನ್ ಮಹಾ ವೈಷ್ಣವ್ಯೇನ್ ಮಹಾ ವಾರಾಹ್ಯೇನ್ ಮಹಾ ಇಂದ್ರಾಣ್ಯೇನ್ ಮಹಾ ಚಾಮುಂಡಾಯನ್ ಮಹಾ ಸಿದ್ಧಲಕ್ಷ್ಮೇನ್ ಮಹಾ ಮೋಕ್ಷಲಕ್ಷ್ಮೇನ್ ಮಹಾ.
2006-7ರಲ್ಲಿ ನಾವು ಅಂಡರ್ಗ್ರೌಂಡ್ ಡ್ರೈನೇಜ್ ಮಾಡಿಸಿದ್ವಿ. ಈಗ ಸ್ವಲ್ಪ ಎಲ್ಲ ಬ್ಲಾಕ್ ಆಗಿ ಮನೆ ಮನೆ ಕನೆಕ್ಷನ್ ಕೊಡೋದು ಕೆಲಸ ನಿಂತಿದೆ. ಹಾಗೆ ಮತ್ತೆ 6.5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇವತ್ತು ಪೂಜೆ ಮಾಡ್ತಾ ಇದ್ವಿ. ಮನೆ ಮನೆ ಮನೆಗೆಲ್ಲ ಎಲ್ಲ ಮನೆಗೂ ಕನೆಕ್ಷನ್ ಕೊಡ್ತೀವಿ.
ಮನೆ ಮನೆ
ಎಲ್ಲೆಲ್ಲಿ ರಿಪೇರಿ ಇದೆ ಅವೆಲ್ಲ ಮಾಡಿಸ್ತೀವಿ.
operation STP operate STP plant.
ಇದನ್ನು SGP ಇದೆಲ್ಲ ಕ್ಲೀನಾಗಿ ಆಪ್ರೇಟ್ ಮಾಡಿಕೊಡ್ತಾರೆ. ಮತ್ತು ಇನ್ನೊಂದು ಕಾಂಟ್ರಾಕ್ಟ್ ಹೇಳಿದ್ರು, ನೀವು ಇಲ್ಲಿ ರೋಲ್ ಕಾಲ್ಗಳು ಜಾಸ್ತಿ, ಅದಕ್ಕೆ ಇಲ್ಲಿ ಅವಕ್ಕೆಲ್ಲ ಹೆದರ್ಬೇಡ, ನಾನು ಇದ್ದೀನಿ, ಕೆಲಸ ಮಾಡು. ಇವೆಲ್ಲ ಚಿಲ್ಲರೆ ಪದರಲ್ಲಿ ಹೆದರಕ್ಕೆ ಹೋಗೋಣ, ಚಿಟ್ಟೆ ಕೆಲಸ ಮಾಡು, ಒಳ್ಳೆ ಕೆಲಸ ಮಾಡು.
ಕರೆಕ್ಟ್.
ಓಕೆ, ತುಂಬ ಧನ್ಯವಾದಗಳು ತಿಮ್ಮಯ್ಯರಿಗೆ. ಯಾಕೆಂದ್ರೆ ಅವ್ರಿಗೆ ಕೂಡ ಬಲಿ ಅವ್ರು ಇಲ್ಲದೆ ಇದ್ರೆ ಈ ಕೆಲಸ ಆಯ್ತಿಲ್ಲ.
ಹೌದಾ? ಎಲ್ಲ
ಅವ್ರ ಸಹಕಾರ ಕೂಡ ಹೌದಾ, ನಾವು ಸ್ಮರಿಸ್ತೇವೆ. ಈ ಸಮಸ್ತ ಗ್ರಾಮಸ್ಥರು, ಈ ಟೌನರೆಲ್ಲ ಸ್ಮರಿಸ್ಬೇಕು ಅವ್ರನ್ನ.
TURUVEKERE ಎರಡನೇ ಘಟಕದ ಒಳಚರಂಡಿ ಕೆಲಸನ ಆಯೋಜಿಸಲಾಗಿತ್ತು Karnataka Urban Waters and Drainage Board ಕಡೆಯಿಂದ. ಅದು ಒಟ್ಟು ಮೊತ್ತ 8 ಕೋಟಿ 31 ಲಕ್ಷ ಇನ್ಕ್ಲೂಸಿವ್ ಆಫ್ GST. So ಮೊದಲನೇ ಹಂತ ಕಾಮಗಾರಿಯಲ್ಲಿ ಯಾವ್ದ್ಯಾವುದು ಕಂಪ್ಲೀಟ್ ಆಗಿಲ್ಲ, ಅದನ್ನು ಎರಡನೇ ಹಂತದಲ್ಲಿ ಕಂಪ್ಲೀಟ್ ಮಾಡಿ ಕೊಡಬೇಕಂತ ಹೇಳಿ ಟೆಂಡರ್ ಕರೆಯಲಾಗಿತ್ತು. ಆ ಟೆಂಡರ್ ನಾವು ಆಗಿದೆ. ಅಂದು ಇವತ್ತೊಂದು MLA ಅವರಿಂದ ಪೂಜೆ ಮಾಡಿಸಿ ಆ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ನೀಡಿದ್ದೀವಿ. ಸೊ ಈ ಚಾಲನೆಯಿಂದ ಪ್ರತಿಯೊಂದು ತುರುವೇಕೆರೆಯಲ್ಲಿರ್ತಕ್ಕಂಥ ಪ್ರತಿಯೊಂದು 2950 ಮನೆಗಳಿಗೆ ಒಳಚರಂಡಿ ಕನೆಕ್ಷನ್ಗಳನ್ನ ಕೊಟ್ಟು, ಮತ್ತು ಎರಡನೇ ಹಂತದಲ್ಲಿ ಏನೇನು ಮಿಸ್ಸಿಂಗ್ ಆಗಿದೆ ಮೊದಲನೇ ಹಂತದಲ್ಲಿ, ಅದನ್ನು ಎರಡನೇ ಹಂತದಲ್ಲಿ ಕ್ಲೋಸ್ ಮಾಡಿ ಇರ್ತಕ್ಕಂಥ STP ಘಟಕನ ಆಪ್ರೇಷನ್ ಮಾಡೋ ಮೂಲಕ ಇದನ್ನು ಚಾಲನೆ ಕೊಡ್ತೀವಿ. ವಿತಿನ್ ನೆಕ್ಸ್ಟ್ ಒಂದು 6 ಮಂತ್, 6 ತಿಂಗಳಿಂದ 7 ತಿಂಗಳೊಳಗಡೆ ನಾವು ಈ ಕಾರ್ಯಕ್ರಮನ ಮುಗಿಸಿ ಒಂದು ಉದ್ಘಾಟನೆ ಒಂದು ಪ್ರೋಗ್ರಾಮ್ನ ಆರಂಭ ಕೊಳ್ಕೊತೀವಿ ಅಂತ ಹೇಳಿ ಈ ಕಾಮಗಾರಿ ನಾಗರಿಕರಿಗೆ ಲೋಕಾರ್ಪಣೆ.